ನಮಸ್ಕಾರ ವೀಕ್ಷಕರೇ, welcome to my channel. ನೀವಾದ್ರೆ first time ನಮ್ಮ ಚಾನಲ್ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರು, Upendra ಅಂದರೆ ಕನ್ನಡ ಚಿತ್ರರಂಗದಲ್ಲಿ ಪ್ರಯೋಗಗಳಿಗೆ ಹೆಸರುವಾಸಿ. ಪ್ರೇಕ್ಷಕರ ತಲೆಗೆ ಹುಳ ಬಿಡುವುದರಲ್ಲಿ ಉಪ್ಪಿ ಮೀರಿಸಿದವರೇ ಇಲ್ಲ. ಇದೇ ಸಮಯದಲ್ಲಿ ಎಲ್ಲರಿಗಿಂತ ಭಿನ್ನವಾಗಿ ಚಿತ್ರ ನಿರ್ಮಿಸುತ್ತಾರೆ. ಈ ಬಾರಿ Upendra ನಿರ್ದೇಶನದ ಮತ್ತು ನಟನೆಯ UI ಸಿನಿಮಾದಲ್ಲಿ ಪ್ರೇಕ್ಷಕರಿಗೆ ಅಚ್ಚರಿ ಕಾದಿದೆ ಎಂಬ ಮಾತುಗಳು ಕೇಳಿಬರುತ್ತಿದೆ. UI cinema December 20ರಂದು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದೆ. 2040ರಲ್ಲಿ ಈ ಜಗತ್ತಿನ ಸ್ಥಿತಿ ಹೇಗಿರಲಿದೆ ಎಂಬ ಝಲಕ್ ಈಗಾಗಲೇ UI ವಾರ್ನರ್ನಲ್ಲಿ ಉಪ್ಪಿ ತೋರಿಸಿದ್ದಾರೆ. ಇನ್ನು UI ಸಿನಿಮಾದಲ್ಲಿ ಪ್ರೇಕ್ಷಕರಿಗೆ ಒಂದಷ್ಟು ಸರ್ಪ್ರೈಸ್ ಕಾದಿದೆ ಎನ್ನಲಾಗ್ತಿದೆ. ವೀಕ್ಷಕರೇ, ಕನ್ನಡ ಚಲನಚಿತ್ರದ ನಿರ್ಮಾಪಕ ನಟ Upendra ಅವರು ಸಿನಿಮಾ ರಚನೆಯಲ್ಲಿ ತನ್ನದೇ ಆದ ಟ್ರೇಡ್ ಮಾರ್ಕ್ ಹೊಂದಿದ್ದಾರೆ. ಕೆಲವೊಂದು ಸಿನಿಮಾಗಳಲ್ಲಿ ಡೈಲಾಗ್ಗಳು ಕೇಳಲು ಅಸಹನೀಯವಾಗಿದ್ದರೂ ಚಿಂತನೆಗೆ ಪ್ರಚೋದಿಸಿದ್ದು ಸುಳ್ಳಲ್ಲ. ಇನ್ನು ಸಾಕಷ್ಟು ವರ್ಷಗಳ ಬಳಿಕ Upendra UI ಸಿನಿಮಾದ ಮೂಲಕ ಆಗಮಿಸುತ್ತಿದ್ದಾರೆ. ಆದರೆ ಈ ಸಿನಿಮಾದಲ್ಲಿ ಏನಿರಲಿದೆ ಎಂಬ ಕೌತುಕ ಪ್ರೇಕ್ಷಕರಲ್ಲಿ ಮೂಡಿದೆ. ಹಣದುಬ್ಬರ, ಯುದ್ಧ, ಜಾಗತಿಕ ತಾಪಮಾನ, ಧಾರ್ಮಿಕ ವಿಭಜನೆ ಇತ್ಯಾದಿಗಳ ಪ್ರಭಾವದಿಂದ ತತ್ತರಿಸಿರುವ ಭವಿಷ್ಯತ್ಕಾಲದ ಜನರು 2040ರ ಕಥೆ ಇದರಲ್ಲಿ ಇರಲಿವೆ. Upendra ಅವರು ಈಗಾಗಲೇ ನೀಡಿರುವ ಮಾಹಿತಿಗಳು ಅತ್ಯಲ್ಪ ಎನ್ನಲಾಗ್ತಾ ಇದೆ. ಟೀಸರ್, ವಾರ್ನರ್ ಇತ್ಯಾದಿಗಳ ಮೂಲಕ ಒಂದಷ್ಟು ವಿವರ ನೀಡಲಾಗಿದೆ. ಈ ಸಿನಿಮಾದಲ್ಲಿ ಎರಡು ಪಾತ್ರಗಳಲ್ಲಿ Upendra ಕಾಣಿಸಿಕೊಳ್ಳುವ ಸೂಚನೆ ಇದೆ. ಒಂದು ಕಲ್ಕಿ ಅವತಾರದ ಸುರಕ್ಷಕ, ಇನ್ನೊಂದು ಎಐ ಚಾಲಿತ ಸರ್ವಾಧಿಕಾರಿ. UI ಸಿನಿಮಾದಲ್ಲಿ ಪ್ರೇಕ್ಷಕರಿಗೆ ಸರ್ಪ್ರೈಸ್ ಏನಿರಬಹುದು? ವೀಕ್ಷಕರೇ, ನಿಜವಾಗಿಯೂ ಹೇಗಿರಲಿದೆ UI ಸಿನಿಮಾದಲ್ಲಿ ಏನಿರಲಿದೆ ಎಂಬ ಸತ್ಯ ತಿಳಿಯಬೇಕಾದ್ರೆ ಡಿಸೆಂಬರ್ 20ರವರೆಗೂ ಕಾಯಲೇ ಬೇಕು ಎನ್ನುವುದು ನಿಜ. ಆದರೆ ಈ ಸಿನಿಮಾ ಡಬಲ್ ಎಡಿಟಿಂಗ್ ಕುರಿತು ಗುಸುಗುಸು ಕೇಳಿಬರುತ್ತಿದೆ. ಡಬಲ್ ಎಡಿಟಿಂಗ್ ಎಂದರೆ ಏನಪ್ಪಾ ಎಂಬ ಪ್ರಶ್ನೆ ನಿಮ್ಮಲ್ಲಿರಬಹುದು. ಹತ್ತು ಹಲವು ವರ್ಷಗಳ ಹಿಂದೆ ಮಲಯಾಳಂನಲ್ಲಿ ಇಂಥ ಪ್ರಯೋಗ ಇತ್ತು. ಕೇರಳದ ಕೆಲವು ಕಡೆ ಪ್ರೇಕ್ಷಕರಿಗೆ ಜೂಹಿ ಚಾವ್ಲಾ ಮಮ್ಮೂಟಿಗೆ ಸಿಗುವ ರೀತಿ, ಕೇರಳದ ಇನ್ನೂ ಕೆಲವು ಪ್ರದೇಶಗಳಲ್ಲಿ ಪ್ರೇಕ್ಷಕರಿಗೆ ಥಿಯೇಟರ್ಗಳಲ್ಲಿ ಜೂಹಿ ಚಾವ್ಲಾ ಮೋಹನ್ಲಾಲ್ ಸಿಗುವಂತೆ ಎಡಿಟಿಂಗ್ ನೀಡಲಾಗುತ್ತಿತ್ತು. ವೀಕ್ಷಕರೇ, ಇಂಗ್ಲಿಷ್ನ ಹಲವು ಸಿನಿಮಾಗಳು ಈಗಾಗಲೇ ಇಂತಹ ಅಲ್ಟರ್ನೇಟ್ ಅಥವಾ ಡಬಲ್ ಎಡಿಟಿಂಗ್ ತಂತ್ರವನ್ನು ಬಳಸಿವೆ. 28 ಡೇಸ್ ಲೇಟರ್ ಎಂಬ ಸಿನಿಮಾವು ಅಂತ್ಯದ ಥಿಯೇಟರ್ನಲ್ಲಿ ಬಿಡುಗಡೆಯಾದಾಗ ಒಂದೇ ರೀತಿ ಇತ್ತು. ಡಿವಿಡಿಯಲ್ಲಿ ಬಿಡುಗಡೆಯಾದಾಗ ಬೇರೆ ರೀತಿ ಇತ್ತು. I am legend ಸಿನಿಮಾದಲ್ಲಿ ಅಂತ್ಯದಲ್ಲಿ ನಾಯಕನು ಅಪೋಕ್ಯಾಲಿಪ್ಸ್ ನಂತರ ಜಗತ್ತಿನ ಸಾಯುತ್ತಾನೆ ಅಥವಾ ಬದುಕುಳಿಯುತ್ತಾನೆ ಎನ್ನುವ ರೀತಿ ಇತ್ತು. The ಬೋರ್ನ್ ಐಡೆಂಟಿಟಿ ಸಿನಿಮಾ ಕೂಡ ಎರಡು ರೀತಿ ಎಡಿಟಿಂಗ್ ಹೊಂದಿತ್ತು. ಡಿವಿಡಿ ರಿಲೀಸ್ನಲ್ಲಿ ಜಾಸೋಬಾನ್ ಅವರನ್ನು ಬಂಧಿಸಲಾಗಿತ್ತು. ಆತ ಮತ್ತೆ ಸಿಎಂಗೆ ಸೇರುವ ದೃಶ್ಯವಿತ್ತು. ಫೈನಲ್ ಡೆಸ್ಟಿನೇಷನ್ ಮೂರು ಸಿನಿಮಾಗಳು ಎರಡು ಪರ್ಯಾಯ ಅಂತ್ಯ ಹೊಂದಿತ್ತು. ವೀಕ್ಷಕರೇ, ಈ ರೀತಿ ಡಬಲ್ ಎಡಿಟಿಂಗ್ ಅಥವಾ ಆಲ್ಟರ್ನೇಟ್ ಕಟ್ ಸಿನಿಮಾದ ಕುರಿತು ಇಂಟರ್ನೆಟ್ನಲ್ಲಿ ಸಾಕಷ್ಟು ಮಾಹಿತಿ ದೊರಕುತ್ತಿದೆ. ಇದೇ ರೀತಿಯ ತಂತ್ರವನ್ನು UI ಸಿನಿಮಾದಲ್ಲೂ ಮಾಡಲಾಗಿದೆ ಎಂಬ ವದಂತಿ ಇದೆ. ಇದು ಎಷ್ಟು ಸತ್ಯವೋ ಸುಳ್ಳೋ ಸಿನಿಮಾ ರಿಲೀಸ್ ಆದ ಬಳಿಕ ತಿಳಿದು ಬರಲಿದೆ. ಸದ್ಯ ಇರುವ ವದಂತಿ ಏನೆಂದರೆ UI ಸಿನಿಮಾದಲ್ಲಿ ಎರಡು ಭಿನ್ನ ರೀತಿಯ ಎಡಿಟಿಂಗ್ ಇರಲಿದೆಯಂತೆ. ಕೆಲವು ಥಿಯೇಟರ್ಗಳಲ್ಲಿ ಒಂದು ರೀತಿಯ ಎಡಿಟಿಂಗ್ ಇರುವ UI cinema, ಮತ್ತೊಂದಷ್ಟು ಥಿಯೇಟರ್ಗಳಲ್ಲಿ ಬೇರೆ ರೀತಿಯ ಎಡಿಟಿಂಗ್ ಇರುವ ಸಿನಿಮಾ ಬಿಡುಗಡೆ ಮಾಡುವ ಆಲೋಚನೆ ಇದೆಯಂತೆ. ವೀಕ್ಷಕರೇ, ಜನರು ಒಂದು ಥಿಯೇಟರ್ನಲ್ಲಿ ಸಿನಿಮಾ ನೋಡ್ತಾರೆ, ಸಿನಿಮಾದ ಇನ್ನೊಂದು ರೀತಿಯ ಎಡಿಟಿಂಗ್ ಇದೆಯಂತೆ ಎಂಬ ಚರ್ಚೆ ಶುರುವಾಗುತ್ತಿದೆ. ಈ ಸಿನಿಮಾ ವಿಷಯದ ಚರ್ಚೆ ಶುರುವಾದ ಬಳಿಕ ಜನರಲ್ಲಿ ಇನ್ನೊಂದು ಎಡಿಟಿಂಗ್ ಬಗ್ಗೆ ಕುತೂಹಲ ಮೂಡುವಂತೆ ಆಗಲು ಈ ರೀತಿ ಮಾಡಿರಬಹುದು ಎನ್ನಲಾಗ್ತಾ ಇದೆ. ಈ ರೀತಿ ಒಂದೇ ಸಿನಿಮಾವನ್ನು ಎರಡು ಬಾರಿ ನೋಡುವಂತೆಯೂ ಮಾಡಿರಬಹುದು. ಸದ್ಯ ಈ ರೀತಿ ಇದೆಯೇ ಇಲ್ವೋ ಎಂದು Upendra ಮತ್ತು ಚಿತ್ರತಂಡ ಸೀಮಿತ ಜನರಿಗೆ ತಿಳಿದಿದೆ. ಉಪ್ಪಿ ಅಭಿಮಾನಿಗಳು ಈ ರೀತಿ ಡಬಲ್ ಎಡಿಟಿಂಗ್ ಇರುತ್ತೆಯೇ ಎಂದು ತಿಳಿಯಲು ಡಿಸೆಂಬರ್ 20ರವರೆಗೂ ಕಾಯಬೇಕಾಗಿರುವುದು ಅನಿವಾರ್ಯ. ವೀಕ್ಷಕರೇ, ಇವತ್ತಿನ ವಿಡಿಯೋ UI ಚಿತ್ರದ ಕೆಲವಷ್ಟು ಅಪ್ಡೇಟ್ಸ್ಗಳ ಕುರಿತಾಗಿತ್ತು. ಇವತ್ತಿನ ವಿಡಿಯೋ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚಿನ ಶೇರ್ ಮಾಡಿ ಮತ್ತು ವಿಡಿಯೋ ಬಗ್ಗೆ ಏನು ತಪ್ಪದೇ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.